ಸಂಭಂಧದಲ್ಲಿ ನಂಬಿಕೆಯನ್ನು ಗಳಿಸಲು ಎಂಟು ಪರಿಣಾಮಕಾರಿ ಮಾರ್ಗಗಳು. ನೀವು ಯಾವುದೇ ಕಾರಣಕ್ಕೂ ಇದನ್ನು ಮಾಡಬಾರದು. ಪರಸ್ಪರ ಆನ್ಲೈನ್ ಚಟುವಟಿಕೆಗಳನ್ನು ಪರಿಶೀಲಿಸಬೇಡಿ. ಅವರ ಸಂಭಾಷಣೆಗಳನ್ನು ಪರಿಶೀಲಿಸುವ ಅನುಮಾನದ ಗುರುತು ಅಂತಿಮವಾಗಿ ಸಂಸಾರ ಹಾಗೂ ನಂಬಿಕೆಯನ್ನು ನಾಶಪಡಿಸುತ್ತದೆ. ಅವರನ್ನು ಅವಮಾನಿಸಬೇಡಿ ಹಾಗೂ ಯಾವುದೇ ಆನ್ಲೈನ್ ಚಟುವಟಿಕೆಗಳನ್ನು ಪರಿಶೀಲಿಸಬೇಡಿ. ಎರಡನೆಯದು, ನೀವು ಪ್ರೀತಿಯನ್ನು ಲಘುವಾಗಿ ತೆಗೆದುಕೊಳ್ಳಬೇಡಿ. ನಿಮ್ಮ ಸಂಗಾತಿ ನಿಮಗಾಗಿ ಮಾಡುವ ಎಲ್ಲವನ್ನು ಗೌರವಿಸಿ, ಅವರನ್ನು ಶ್ಲಾಘಿಸಿ ಮತ್ತು ಆತ್ಮತೃಪ್ತಿ ನಿಮ್ಮ ಸಂಬಂಧವನ್ನು ನಾಶ ಮಾಡಲು ಬಿಡಬೇಡಿ. ನೀವೆಷ್ಟು ಅವರನ್ನು ಪ್ರೀತಿಸುತ್ತೀರಿ ಎನ್ನುವುದನ್ನು ನಿಮ್ಮ ಕೆಲಸದ ಮೂಲಕ ತೋರಿಸಿ. ನಂತರ ತಪ್ಪುಗಳನ್ನು ಒಪ್ಪಿಕೊಳ್ಳುವ ಗುಣ ನಿಮ್ಮಲ್ಲಿ ಇರಲಿ. ನಿಮ್ಮಿಂದ ಆದ ತಪ್ಪುಗಳನ್ನು ಒಪ್ಪಿಕೊಳ್ಳಿ, ವಾದ ಮಾಡಬೇಡಿ. ನಿಮ್ಮ ನ್ಯೂನತೆಗಳನ್ನು ಹಂಚಿಕೊಳ್ಳಿ. ಇಲ್ಲದಿದ್ದರೆ ಮತ್ತೆ ಕಹಿ ಮತ್ತು ಅಪನಂಬಿಕೆ ಉಂಟಾಗಬಹುದು. ಮಾಡಿದ ತಪ್ಪುಗಳ ಜವಾಬ್ದಾರಿಗೆ ಪ್ರಬುದ್ಧವಾಗಿ ಅದನ್ನು ತೆಗೆದುಕೊಳ್ಳಲು ಮರೆಯದಿರಿ. ನೀವು ನಿಮ್ಮಿಂದ ಆದ ತಪ್ಪುಗಳನ್ನು ಒಪ್ಪಿಕೊಳ್ಳಲು ಸಿದ್ಧವಾಗಿರಿ. ಮುಂದಿನದು, ನೀವು ಕೊಟ್ಟ ಮಾತುಗಳನ್ನು ಉಳಿಸಿಕೊಳ್ಳಿ. ನಿಮ್ಮ ಮೇಲಿನ ನಂಬಿಕೆಯನ್ನು ಕಳೆದುಕೊಂಡಾಗ ನಿಮ್ಮ ಮಾತಿನ ಮೇಲಿನ ನಂಬಿಕೆಯನ್ನು ಅವರು ಕಳೆದುಕೊಂಡು ಬಿಟ್ಟಿರುತ್ತಾರೆ. ಹಾಗಾಗಿ ನೀವು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಮಾತಿನ ಪ್ರಕಾರ ನಡೆಯಿರಿ. ಇದನ್ನು ನಿಮ್ಮ ಸಂಗಾತಿ ಗಮನಿಸಿ ನಿಮ್ಮನ್ನು ನಂಬಬಹುದು. ಆದ್ದರಿಂದ ನೀವೆಂದು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿ. ಮುಂದಿನದು, ನೀವು ಮುಕ್ತವಾಗಿ ಮಾತನಾಡುವ ಅಭ್ಯಾಸವನ್ನು ಕಲಿತುಕೊಳ್ಳಿ. ಆರೋಗ್ಯಕರ ಸಂಬಂಧದಲ್ಲಿ ಮುಕ್ತ ಹಾಗೂ ಪ್ರಾಮಾಣಿಕ ಮಾತು ಬಹುಮುಖ್ಯ. ಇತರರೊಂದಿಗೆ ನಿಮ್ಮ ಭಾವನೆಗಳು, ಆಲೋಚನೆಗಳು ಮತ್ತು ನಿರೀಕ್ಷೆಗಳ ಬಗ್ಗೆ ಮುಕ್ತವಾಗಿರಿ. ನಿಮ್ಮ ಅಗತ್ಯಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸುವುದರಿಂದ ನಿಮ್ಮ ಸಂಗಾತಿಯ ನಡುವಿನ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತದೆ. ಮುಂದಿನದು, ನೀವೇ ಬದಲಾಗುವ ಪ್ರಯತ್ನವನ್ನು ಮಾಡಿ. ನಿಮ್ಮ ಸಂಗಾತಿಯನ್ನು ನಿಮಗೆ ಬೇಕಾದಂತೆ ರೂಪಿಸುವ ಬದಲು ನೀವೇ ಬದಲಾಗುವುದು ಉತ್ತಮ. ಅವರ ಜೊತೆಗಿದ್ದು ಅವರ ನಿಜವಾದ ಅಗತ್ಯತೆಗಳು ಏನಿದೆ ಎಂಬುದನ್ನು ತಿಳಿಯಿರಿ. ಅವರು ನಿಮಗೆ ಬೇಕು ಅಂತ ಇದ್ದರೆ ನೀವೇ ಬದಲಾಗುವುದು ತುಂಬ ಒಳ್ಳೆಯದು.
ಮುಂದಿನದು, ಭಾವನೆಗಳಿಗೆ ಗೌರವವನ್ನು ಕೊಡಿ. ನಿಮ್ಮ ಯೋಚನೆ, ಭಯ, ಅಭದ್ರತೆಗಳನ್ನು ಅವರೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ಅವರ ಆಲೋಚನೆಗಳನ್ನು ಗಮನವಿಟ್ಟು ಕೇಳಿ. ಅವರು ಏನು ಹೇಳುತ್ತಿದ್ದಾರೆ ಎನ್ನುವುದು ಸಂಪೂರ್ಣವಾಗಿ ನೀವು ಗಮನಿಸಿ. ಬಹುಮುಖ್ಯವಾಗಿ ಅವರ ಭಾವನೆಗಳನ್ನು ಗೌರವಿಸುವುದು ನಿಮ್ಮ ಆದ್ಯ ಕರ್ತವ್ಯವಾಗಿರುತ್ತದೆ. ಮುಂದಿನದು, ನೀವು ಸಮಸ್ಯೆಗಳನ್ನು ಪರಿಹರಿಸಿ. ನಿಮ್ಮಿಂದ ಆದ ತಪ್ಪುಗಳನ್ನು ನೀವೇ ಸರಿಪಡಿಸಿಕೊಳ್ಳಬೇಕು. ಆ ಸಮಯದಲ್ಲಿ ನೋವಾಗಬಾರದೆಂದು ಅಥವಾ ಹಿಂಸೆಯಾಗಬಹುದು. ಅದನ್ನೆಲ್ಲ ನೀವು ಸರಿಯಾದ ರೀತಿಯಲ್ಲಿ ಪರಿಹರಿಸುವ ಮಾರ್ಗವನ್ನು ನೀವು ಕಂಡುಕೊಳ್ಳಬೇಕು. ಯಾವುದೇ ಸಮಸ್ಯೆಗಳು ಬಂದಾಗ ಅದನ್ನೇ ತಲೆಯ ಮೇಲೆ ಹೊತ್ತು ಕೂರಬಾರದು. ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕುವ ಪ್ರಯತ್ನವನ್ನು ನೀವು ಮಾಡಬೇಕು. ಮುಂದಿನದು, ನಂಬಿಕೆಯನ್ನು ನೀವು ಗಳಿಸುವುದು. ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೆಯೋ ಮಾಡಿದ ತಪ್ಪುಗಳು ಕೆಲವೊಮ್ಮೆ ಅಳಿಸಲಾಗದ ಗುರುತುಗಳನ್ನು ಮಾಡಿಬಿಡುತ್ತವೆ. ಆದರೆ ತಪ್ಪುಗಳನ್ನು ತಿದ್ದಿ ಸಾಧ್ಯವಾದರೆ ಮತ್ತೆ ಸರಿಹೊಂದಲು ಪ್ರಯತ್ನಿಸಿ. ಭರವಸೆ ಕಳೆದುಕೊಳ್ಳದೆ ಮತ್ತೆ ನಂಬಿಕೆ ಗಳಿಸಲು ನೀವು ಹೀಗೆಲ್ಲ ಪ್ರಯತ್ನಗಳನ್ನು ಮಾಡಬಹುದು. ಈ ಮೇಲಿನ ಎಲ್ಲ ನಿಯಮಗಳನ್ನು ನೀವು ಅನುಸರಿಸಿದರೆ ನೀವು ನಿಮ್ಮ ಸಂಬಂಧವು ಬಲವಾಗಿರುತ್ತದೆ ಮತ್ತು ನಿಮ್ಮ ಸಂಬಂಧದಲ್ಲಿ ಮತ್ತಷ್ಟು ನಂಬಿಕೆ ಎನ್ನುವುದು ಹೆಚ್ಚಾಗುತ್ತದೆ.